ಬನ್ನಿ ನೋಡಿ, ಡೋರ್ಗಳೆಲ್ಲ ಆಗಿನ ಕಾಲದ ಎಲ್ಲ ಡೋರ್ಗಳು. ಹಾಂ, ಬನ್ನಿ ಒಳಗಡೆ ಬನ್ನಿ. ಹಂಗೆ ಆಗಿನ ಕಾಲದಲ್ಲಿ ಮನೆಯಲ್ಲೇ ದನ ಕರುಗಳು ಕಟ್ಟಾಕ್ತಾಯಿದ್ರು.
ಈ ಕಡೆ ಬಾ.
ನೋಡಿ ಸಿಸ್ಟಮ್ ಹೆಂಗೆ ಚೆನ್ನಾಗಿದೆ ಅಂದರೆ, ಇದು ಮೇಲೆ ಹೈಟ್ ಮಾಡೋರೆ ಹಸುಗಳು ತಿನ್ನೋಕ್ಕೆ. ನೋಡಿ ಇದು ಒಳಗಡೆಗೆ ಇದು ತೋರಿಸು ನೋಡಿ, ಹಂಗೆ ಹಂಗೆ ಹಸುಗಳು ಹಸುಗಳು ಹಸು ಒಳಗಡೆ ಕಟ್ಟಾಕಕ್ಕೆ. ನೋಡಿ ಬನ್ನಿ, ಹಂಗೆ ಬನ್ನಿ ನೋಡಿ ಹಸು ತೋರಿಸು.
ನೀವು ಬರ್ರಿ, ಗೊತ್ತಾಗಿಲ್ಲ ನಿಮ್ಗೆ.
ಹಸುಗಳು ಇಲ್ಲ ಇಲ್ಲೇ ಈ ಹಸುಗಳ ಹತ್ರ ಇಲ್ಲಿ ಮಲ್ಕೊಂಡ್ಬಿಟ್ರೆ ಯಾವ ಕ್ಯಾನ್ಸರು ಬರಲ್ಲ, ಯಾವ ರೋಗನೂ ಬರಲ್ಲ. ಏನು ಮಂಜ, ಏನು ನೋಡ, ಈ ಹಸುಗಳು ಇಲ್ಲೇ ಮನೆಯಲ್ಲೇ ಹಸುಗಳು ಇಲ್ಲಿ ಮಲ್ಕೊಂಡ್ಬಿಟ್ರೆ ಯಾರಿಗನ್ನ ಕ್ಯಾನ್ಸರ್ ಬಂದರೆ ಕೇಳ್ರಿ ನನಗೆ.
ಹೌದು ಸರ್.
ರೈತರು ಕೆಲಸ ಮಾಡ್ತಾವ್ರೆ, ಅವ್ರ ಜೊತೆ ನಾನು ಒಂದೆರಡು ರೌಂಡ್ ಹಾಕೋಣ. ಯಾಕಂದರೆ ಇದು ನಾನು ಈ ಥರ ಡಬಲ್ ಡಬಲ್ಲು ಚಿಕ್ಕ ವಯಸ್ಸಲ್ಲಿ ಹಾಕ್ತಿದ್ವಿ ನಾವು.
ಹಾಂ
ಡಬಲ್ ಡಬಲ್ ನಮ್ಮದು ಕಡಲೆಕಾಯಿ ಹಾಕ್ತೀವಿ, ನಮ್ಮ ಕಡೆ ಕಡಲೆಕಾಯಿ ಜಾಸ್ತಿ.
ಹಾಂ ಹಾಂ ಹಾಂ
ಅದರಲ್ಲಿ ಈ ಥರ ಸೇಮು ಅಗಲ ಇದು ಮಾಡಿಬಿಟ್ಟು ಆ ಥರದ್ದು ಎರಡೆರಡು ಇಟ್ಕೊಂಡು ಹೋಗೋದು ನಾವು ಚಿಕ್ಕ ವಯಸ್ಸಲ್ಲಿ.
ಹಾಂ ಹಾಂ.
ನೋಡಿ ಒಂದು ಹೊಡೆಯೋಣ ಕೊಡೋಣ ಕೊಡ್ರಿ.
ಸ್ಲಿಪ್ಪರ್ ಹಾಕ್ಯಾರಿ.
ಸ್ಲಿಪ್ಪರ್ ಬೇಡ, ಭೂಮಿ ತಾಯಲ್ಲಿ ಚಪ್ಪಲಿ ಹಾಕೋಬಾರ್ದು. ಬಾ ಈ ಕಡೆ ಬಾ.
ಅನ್ನ ಕೊಡುವ ಯಾವ್ದು ಇದನ್ನ ಹಿಡ್ಕೊಬರ್ರಿ.
ಬಾ ಬಾ. ಹೇ ಹೇ ಮತ್ತೆ ದೊಡ್ಡದು ಹಾಕ್ಬೇಕಲ್ಲ, ಚಿಕ್ಕದಾಗಿದೆ ಇದು.
ಹೊಟ್ಟೆ ಹೊಡೆಯೋದ್ರಿ ಇದು. ಈಗ ಲೋಡ್ ಮಾಡೋದು.
ಹೌದಾ?
ಆಮೇಲೆ ಒಳಗಡೆ ಆಮೇಲೆ ಒಳಗಡೆ
ಹೇ ಹೇ ಹೇ
ಅದ ಇಲ್ಲ ಓ
ಆ ಕಡೆ ಆ ಕಡೆಗೆ ಕೈ
ಹಿಡ್ಕ ಓ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಕುಷ್ಟಗಿ ತಾಲೂಕು ಬಿಜ್ಕಲ್ ಅನ್ನೋ ಊರಲ್ಲಿ ಬಂದಿದ್ದೀನಿ, ಊರಿಗೆ ಬಂದಿದ್ದೀನಿ. ನಮ್ಮ ಅಭಿಮಾನಿಗಳು ಮಂಜುನಾಥ್ ಅಂತ ಫಸ್ಟ್ ಪಿಕ್ಚರೇ ಫ್ರೆಂಡ್ಸ್ ನೋಡಿದ್ರಂತ ಇವರು.
ಮಂಜುನಾಥ್.
ಇವ್ರ ಜೀವನದಲ್ಲಿ ಫಸ್ಟ್ ನೋಡಿದ್ದೆ ಫ್ರೆಂಡ್ಸ್ ಅಂತೆ. ಸೊ ಸೊ ತುಂಬ ಒಂದು ಆರು ತಿಂಗಳಿಂದ ನನ್ನ ಟಚ್ಚಲ್ಲಿದ್ದು ಪಾಪ ಇವಾಗ ನಮ್ಮ ವಾಸ್ತುಗೆ ಅಂತ ಕರೆಸ್ಕೊಂಡಿದ್ದಾರೆ. ನಮ್ಮ ಫ್ಯಾನ್ಸನ್ನು ಅಂದರೆ ನಮ್ಮ ಅಭಿಮಾನಿಗಳನ್ನೆಲ್ಲ ರೆಡಿ ಮಾಡಬೇಕಲ್ಲ, ನಮ್ಮ ಕರ್ತವ್ಯ ಅದು. ಸೊ ಅದಕ್ಕೆ ತುಂಬ ದೂರ ಆದ್ರೂ ಕಷ್ಟಪಟ್ಟು ಬಂದಿದ್ದೀನಿ ಇಷ್ಟು ದೂರ. ಅವರು ನಾಲ್ಕು ಜಾಯಿಂಟ್ ಫ್ಯಾಮ್ಲಿ, ಐದು ಜನ ಅಣ್ಣ ತಮ್ಮಂದರು, ಮೂರು ಜನ ಹೆಣ್ಮಕ್ಳ, ಇಬ್ಬರು ಹೆಣ್ಮಕ್ಳು.
ಈ ಇಬ್ರು ಇಬ್ರು ಹಾಂ, ಇಬ್ರು ಹೆಣ್ಮಕ್ಳು.
ಹ್ಞೂ ಹೇಳಪ್ಪ, ನೀವೇನು ಹೇಳ್ತೀರ?
ನಾನು ವಾಸ್ತು ಬಗ್ಗೆ ಮಾಡ್ಬೇಕನ್ನೋಗೋಸ್ಕರ ಭಾಳ ಪ್ರೀತಿಲಿಂದ ಸರ್ಗೆ ಫೋನ್ ಮಾಡಿ ಆರು ತಿಂಗಳಿಂದ ಪ್ರಯತ್ನ ಮಾಡ್ತಿದ್ನಿ.
ಹ್ಞೂ
ಅದಕ್ಕೋಸ್ಕರ ನನಗೋಸ್ಕರ ಅಲ್ಲಿಂದ ಇಲ್ಲಿ ಬಂದು ಒಳ್ಳೆ ವಾಸ್ತು ಹೇಳ್ಬೇಕನ್ನೋಗೋಸ್ಕರ ಸರ್ ಬಂದು ಕರೆಸಿದ್ದೀನಿ, ಮಾಡಿಕೊಳ್ಳಿ ಅಂತ ಅವರಲ್ಲಿ ಕೇಳ್ಕೊಳ್ತೀನಿ.
ನೀವು ಮಾಡ್ಕೊಂಡ್ಮೇಲೆ ಹೇಳ್ಬೇಕು ರಿಸಲ್ಟ್.
ಹ್ಞೂ, ಓಕೆ, ರಿಸಲ್ಟ್ ಖಂಡಿತವಾಗಿ ಹೇಳ್ತೇನೆ.
ರಿಸಲ್ಟ್ ಆಮೇಲೆ ವಿಡಿಯೋ ಮಾಡ್ತೀವಿ.
ಹಾಂ, ಓಕೆ ಸರ್.
ಹಾಂ ಓಕೆ, ಹ್ಞೂ ಬನ್ನಿರಿ, ನಿಮ್ಮ ಮನೆ ನೋಡೋಣ ಬಾ.
ಹ್ಞೂ, ಬಾ ನೋಡೋಣ.
ಹ್ಞೂ ನೋಡಿ ಇದು ಮೇಲ್ ತೋರಿಸು, ಹಳೇ ಮನೆ ನೋಡಿ, ಎಲ್ಲ ವುಡ್ಡಲ್ಲಿ ಕಟ್ಟಿರೋದು. ಸಿಕ್ಕಾಪಟ್ಟೆ ನೋಡಿ ಹೆಂಗೆ ಚೆನ್ನಾಗಿದೆ. ನನಗೊಂದು ಆಸೆ ಇದೆ ಈ ಥರ ಮನೆ ಕಟ್ಟಬೇಕು ಅಂತ. ಎಲ್ಲರೂ ಕೆಡವ್ತಾ ಇದ್ದಾರೆ, ನಾನು ಕಟ್ಟಬೇಕು ಅಂತ ಇದ್ದೀನಿ ಇವಾಗ. ಅಲ್ಲಿ ನೋಡಿ ಈ ಕಡೆ ತೋರಿಸು, ಈ ಥರ ಮನೆಗಳು ಸಿಗಲ್ಲ. ಇದು ತುಂಬ ಎನರ್ಜಿ, ವುಡ್ ಎನರ್ಜಿ ಅಂತಾರೆ ವಾಸ್ತುವಲ್ಲೇ ಅದೊಂದು ಇದಿದೆ, ವುಡ್ ಎನರ್ಜಿ ಬರುತ್ತೆ. ಸೊ ವಾಸ್ತುವಲ್ಲಿ ನಿಜ. ಬನ್ನಿ ಒಳಗಡೆ ಬಾ, ವಿಡಿಯೋ ಮಾಡ್ತಾ ಸ್ಟಿಲ್ ತೆಗಿಬೇಕಾ ಬೇಕಾ ನೋಡಿ. ವಾಸ್ತುಗೆ ಅವಾಗ ನೋಡಿ ಮೇಲೆ ಒಂದು ಗೂಡು ಇರೋದು ನೋಡಿ, ಹಳೆಯ ಕಾಲದಲ್ಲಿ ಚಿಕ್ಕದೊಂದು ಗೂಡು ನೋಡಿ ಅಲ್ಲಿ ಮನೆ ಮೇ ಮೇಲೆ ಒಂದು ಹೊಸ್ಲ ಮೇಲೆ ಏನಾದರೂ ಆ ಥರ ಕಂಪಲ್ಸರಿ ಇರಲೇಬೇಕು.
ಏ ಇಲ್ಲಿ ಮನೆಗೆ ಬಂದಿ ಬಾ.
ಮತ್ತು ಈ ಕಡೆ ಒಂದು ಕಿಟಕಿ, ಈ ಕಡೆ ಒಂದು ಕಿಟಕಿ ಇರ್ತಾರೆ, ಆ ಕಡೆ ಒಂದು ಕಿಟಕಿ ಇರ್ತಾರೆ. ಇಲ್ಲಿ ನೋಡಿ ಅಲ್ಲಿಟ್ಟಿದ್ದಾರೆ, ಅಲ್ಲಿದೆ ನೋಡಿ ಎರಡು ಕಿಟಕಿ ಕಂಪಲ್ಸರಿ ಇದ್ದೇ ಇರ್ತದೆ. ಮೇಲೆ ಒಂದು ಇದು, ಆ ಕಡೆ ಈ ಕಡೆ ಕಿಟಕಿ. ಅದು ಲಕ್ಷಣ, ಮನೆ ಲಕ್ಷಣ ಅಂತಾರೆ ಅದನ್ನು. ನೋಡೋಕೆ ಚೆನ್ನಾಗಿರಬೇಕು. ಆಕಾರ ಅಂತಾರಲ್ಲ, ಆಕಾರ ವಿಕಾರ ಅಂತ. ವಿಕಾರ ಅಂದರೆ ಚೆನ್ನಾಗಿಲ್ಲ, ಆಕಾರ ಚೆನ್ನಾಗಿದೆ. ಆ ಥರ ಇದು ಆವಾಗ ಹಳೆ ಕಾಲದದು. ನೂರು ವರ್ಷ ಆಯ್ತು ಮನೆ, ನೂರು ವರ್ಷ ಆಗಿದೆಯಾ?
ಒಂದು
ನೂರತ್ತು ಮೇಲೆ.
ಕ್ಯಾನ್ಸರ್ ಅಲ್ಲ, ಏನು ರೋಗನೂ ಬರಲ್ಲ, ಹಾರ್ಟ್ ಪ್ರಾಬ್ಲಮು ಬರೋದಿಲ್ಲ. ಯಾಕಂದರೆ ಹಸುಗಳು ನಮಗೆ ಇದು ಬಿಡ ಇದು ಕೊಡುತ್ತೆ.
ಅವಾಗೆಲ್ಲ ಕರೆಂಟ್ ಇರ್ಲಿಲ್ಲ, ಏನಿರ್ಲಿಲ್ಲ.
ಹಾಂ ಹೌದು ಹೌದು,
ಹಸುನು ಅಲ್ಲೇ, ಜನನೂ ಅಲ್ಲೇ, ಅಲ್ಲೇ ಮಲ್ಕೊಂಡು ಅಲ್ಲೇ ಜೀವನ ಮಾಡ್ತಿದ್ರು.
ಇಲ್ಲೇ ಜೀವನ ಮಾಡ್ತಿದ್ರು ನೋಡಿ. ಚೆನ್ನಾಗಿದೆ ನೋಡಿ, ಎಲ್ಲ ಕರು ಇಲ್ಲೇ ನೋಡಿ.
ಹಾಂ
ಇದು ಐಡಿಯಾ ನೋಡಿ ಹೆಂಗಿದೆ ಅವಾಗ ಆ ಕಾಲದಲ್ಲೇ. ಅಲ್ಲಿ ಕೆಳಗಡೆ ಮೇಲೆ ಇಲ್ಲ ಹುಲ್ಲು ಹಾಕೋದು, ನಾವು ಇಲ್ಲಿ ಓಡಾಡೋಕ್ಕೆ ಮನೆ ಮೇಲೆ ಹೈಟ್ ಆಯಿತು.
ಹಾಂ ಹೌದು ಸರ್.
ಹಾಂ, ನಾರ್ತ್ ಈಸ್ಟ್ ದೇವಮೂಲೆ ಡೌನ್ ಆಯಿತು. ವಾಸ್ತುವಿಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಂ, ಮೇಲೆ ನೋಡಿ, ಇದ್ರ ಮೇಲೆ ಅಟ್ಟ ಹುಲ್ಲು ಹಾಕೊಳ್ಳೋಕ್ಕೆ ಅಲ್ಲಿ ತೋರಿಸಿ ನೋಡಿ, ಹುಲ್ಲು ಹಾಕೊಳ್ಳೋದು.
ಅಟ್ಟ. ಹ್ಞೂ ಹುಲ್ಲು ಹಾಕೊಳ್ಳೋದು. ಹಾಂ
ಆಗಿನ ಜೀವನನೇ ಚೆನ್ನಾಗಿತ್ತು, ಆಗಿನ ಮನೆಗಳೇ ಚೆನ್ನಾಗಿತ್ತು ನೋಡಿ.
ಹೌದು ಸರ್.
ಮೇಲೆ ಮೇಲೆ ನೋಡಿ ತೋರಿಸಿ ನೋಡಿ, ಮೇಲೆ ಎಲ್ಲ ಬರೀ ವುಡ್ಡಲ್ಲೇ, ಸಿಮೆಂಟೇ ಇರಲಿಲ್ಲ ಅವಾಗ.
ಹಾಂ ಇರಲಿಲ್ಲ ಇಲ್ಲ.
ಸಿಮೆಂಟ್ ಸಿಗ್ತಿರ್ಲಿಲ್ಲ, ಎಲ್ಲ ಈ ಮಣ್ಣು ಈ ಥರ ಈ ಥರ ಇದು ವುಡ್ ಹಾಕ್ಬಿಟ್ಟು ವುಡ್ ಮೇಲೆ ಮಣ್ಣು ಹಾಕೋರು ಅಲ್ವಾ?
ಹೌದು ಸರ್.
ಹೌದು ಸರ್.
ಇದು ನೋಡಿ ಎಲ್ಲ ಸಂಸಾರ ಇಲ್ಲೇ, ಪೆಟ್ಟಿಗೆಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಮೂರು ಫ್ಲೋರ್ ಥರ ಆಯ್ತು ಲೆಕ್ಕ. ಅದೊಂದು ಫ್ಲೋರು, ಇದೊಂದು ಫ್ಲೋರು, ಇದೊಂದು ಫ್ಲೋರು.
ಹ್ಞೂ
ಹಾಂ, ಮೂರು ಫ್ಲೋರ್ ಬೆಂಗಳೂರಲ್ಲಿ ಲೆಕ್ಕ ಇದು.
ಎಸ್ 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 ಸರ್, ಹೌದು.
ಹಾಂ, ಇಷ್ಟು ಫ್ಲೋರ್ ಸಿಕ್ಕಿರೋ ಬೆಂಗಳೂರಲ್ಲಿ.
ಹೌದು ಸರ್.
ಅವಾಗ ಹಳೆ ಕಾಲದಲ್ಲಿ ನೋಡಿ, ಇದು ಇದು ತೋರಿಸಿದು, ಅದು ಇದು ತೋರಿಸಪ್ಪ. ಒಂದು ಗೋಡೆಯಲ್ಲೇ ಶೆಲ್ಫ್ ಮಾಡೋರು, ಬೀರುಗೆಲ್ಲ ಇರ್ತಾ ಇರಲಿಲ್ಲ ಅವಾಗ,
ಹೌದು.
ಹೌದು ಸರ್.
ಗೋಡೆಯಲ್ಲೇ ಶೆಲ್ಫು ನೋಡಿ.
ಹೌದು ಸರ್.
ಇದು ಇದು ಇದಕ್ಕೆ ಎರಡು ರೆಕ್ಕೆ ಕೊಡೋರು ಹಿಂಗೆ.
ಹ್ಞೂ ಹೌದು.
ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮೂರಲ್ಲಿ ಒಂದು ಮೂರು ಮೂರಿತ್ತು.
ಡೋರನ್ ಮಾಡ್ತಾರೆ, ರೆಕ್ಕಿನ ಬರ್ತಾರೆ. ಹಾಂ
ಇದು ನಮ್ಮ ತಾಯಿಗೊಂದು, ನಮ್ಮ ತಂದೆಗೊಂದು, ನಮ್ಮ ಮಕ್ಳಿಗೆಲ್ಲ ಒಂದು ಕೊಡೋರು.
ಹೌದು.
ನಾವು ಮಕ್ಕಳೆಲ್ಲರೂ ನಮ್ಮ ತಮ್ಮಂದ್ರೆಲ್ಲ ಬಟ್ಟೆ ತೆಗೆದು ಬಿಸಾಕಿರೋ, ನಾವೆಲ್ಲ ಎತ್ತಿ ಒಳಗಡೆ ತೋರಿಸೋದು ಇಲ್ಲಿ. ಅವ್ನು ಬಂದರೆ ನಾನು ಬಿಸಾಕೋದು, ನಾನು ಬಂದರೆ ಅವ್ನು ಬಿಸಾಕ್ತಿದ್ದೆ.
ಹೌದು.
ಆ ಥರ ಈ ಥರ ಸೆಲ್ಫ್ ಇದಕ್ಕೆ ಒಂದು ಎರಡು ರೆಕ್ಕೆ ಕೊಟ್ಟರೆ ಗೋಡೆಯಲ್ಲೇ ಬೀರುವ.
ನಾಗೇಶ್ವರ.
ಹಾಂ ಸರ್.
ಇದು ಲೋ ಕಾಸ್ಟು, ಖರ್ಚಿಲ್ಲ, ಏನಿಲ್ಲ.
ಹಾಂ ಆಯ್ತು, ಏನು ಇನ್ನೂ ಬಂದಿಲ್ಲ?
ಎರಡು ರೆಕ್ಕೆ ಇಟ್ಟರೆ ಆಗೋಗ್ತಾಯಿತ್ತು ಅಲ್ವಾ?
ಹೌದು ಹೌದು.
ಆಯ್ತು ಆಯ್ತು.
ರೆಕಾರ್ಡ್ ಆಗ್ತಾ ಇದೆಯಾ?
ಹಾಂ ಸರ್.
ಹ್ಞೂ ನೋಡಿ, ಅದು ಏನು ಅವಾಗಿನ ಸಿಸ್ಟಮ್ಮೇ, ಅವಾಗ ಇಂಜಿನಿಯರ್ಗಳೇ ಬೇರೆ. ಇವಾಗೆಲ್ಲ ಬೀರು ಬೇಕು, ಎಲ್ಲ ಬೇಕು, ಅವಾಗ ಏನಿಲ್ವಲ್ಲ. ಹಾಂ, ಬನ್ನಿ ಹೊರಗಡೆ ಹೋಗೋಣ.
ಇದು ಅಡುಗೆ ಮನೆನಾ?
ಹಾಂ, ಇದು ಅಡುಗೆ ಮನೆ ಸರ.
ಹ್ಞೂ ನೋಡಿ, ಅವಾಗ ರೂಮ್ಗಳೇ ಇರ್ತಿರ್ಲಿಲ್ಲ, ಚಿಕ್ಕದಾಗಿ ಎಲ್ಲ ಒಂದು ಬೀರು ಬಿಡೋಕೆ ಒಂದು ರೂಮ್ ಮಾಡೋರು.
ಹಾಂ,
ಎಲ್ಲ ಅಲ್ಲಲ್ಲೇ ಜೀವನ, ಅಲ್ಲಲ್ಲೇ ಸಂಸಾರ.
ಹೌದು ಸರ್.
ಹಾಂ, ಹಸುಗಳ ಜೊತೆನೆ ನೋಡಿ, ಈ ಥರ ಹಸುಗಳ ಜೊತೆ ಮಲಗಿದ್ರೆ ತುಂಬ ಒಳ್ಳೆಯದು, ತುಂಬ ಒಳ್ಳೇದು ಹಾರ್ಟ್ಗಂತೂ ತುಂಬ ತುಂಬ ಒಳ್ಳೆಯದು.
ಹ್ಞೂ, ಹೌದು ಸರ್, ಹೌದು ಸರ್.
ನೀವು ಅದೇನೋ ಒಂದು ಒಂದು ಹತ್ತು ಆಕ್ಸಿಜನ್ ಮನೇಲಿ ಇಟ್ಕೊಂಡಂಗೆ ಅಷ್ಟು ಚ ಇದಿರುತ್ತೆ ಆ ಹಸುಗಳ ಇದರಲ್ಲಿ.
ಹ್ಞೂ ಹ್ಞೂ
ಅಂದರೆ ಅದು ಬಿಡೋ ಉಸಿರಿದೆಯಲ್ಲ, ಅದನ್ನೇ ನಾವು ತಗೊಳ್ಳೋದು, ಅರ್ಥ ಆಯ್ತಾ?
ಆಯ್ತು.
ಹಸು ಬಿಡೋ ಉಸಿರು ನಾವು ತಗೊಂಡ್ರೆ ತುಂಬ ಒಳ್ಳೇದು ಅದು. ಓಕೆನಾ?
ಇದು ದೇವ್ರ ಕೊಲೆ ಸರ್ ಇದು.
ದೇವ್ರ ಕೋಣೆ.
ಹಾಂ
ಹ್ಞೂ ಅಷ್ಟೇ, ದೇವ್ರಿಗೊಂದು ಕೋಣೆ ಇಡ್ತಾಯಿದ್ರು ಚಿಕ್ಕದು.
ಹಾಂ ಹಾಂ, ಬನ್ನಿ ಬನ್ನಿ ಒಳಗಡೆ.
ಎಲ್ಲಮ್ಮ ತಾಯಿ, ನಮ್ಮ ತಾಯಿ ಅವರೇ ಇಲ್ಲೇ.
ಹಾಂ, ನಮ್ಮ ಮನೆ ದೇವ್ರು.
ಹ್ಞೂ ನಮ್ಮ ತಾನೇ, ನಮ್ಮದು ಅದೇ
ಹಾಂ ಹಾಂ
ಎಲ್ಲಮ್ಮ ತಾಯಿ.
ಹಾಂ
ನೋಡಿ ಇಲ್ಲಿ ರೊಟ್ಟಿ ನೋಡಿ, ಎಲ್ಲ ರೊಟ್ಟಿ ನೋಡಿ, ರೊಟ್ಟಿ ಇಟ್ಕೊಂಡವ್ರೆ.
ಹಾಂ ಹಾಂ
ಹಾಂ, ಎಮರ್ಜೆನ್ಸಿಗೆ ಇದು ಎಲ್ಲ ತೋಟಕ್ಕೆ ಯಾವಾಗಲೂ.
ಹಾಂ, ಅಡ್ವಾನ್ಸ್ ಇರುವುದ್ರ ಅವಾಗ ಬಿಸಿ ರೊಟ್ಟಿ ಇರಲಿಲ್ಲ ಅಂದರೆ ತಗೊಂಡು ಉಟ್ಕೊಂಡಾಕೆ.
ಹಾಂ, ಇದು ಎತ್ಕೊಂಡು ಹೋಗ್ಬಿಡು, ತೋಟಕ್ಕೆ ಹೋಗ್ಬಿಡು ಎತ್ಕೊಂಡು.
ಹಾಂ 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 ಹಾಂ, ಹೌದು ಸರ್.
ಹಾಂ, ವ್ಯವಸಾಯ ಮಾಡ್ಕೊಂಡು ಹೋಗಿ ಎತ್ಕೊಂಡು ಹೋಗ್ಬಿಡೋದು, ಸ್ವಲ್ಪ ಚಟ್ನಿ ಎತ್ಕೊಂಡು ಹೋಗ್ಬಿಟ್ರೆ ಆಯಿತು.
ಹ್ಞೂ, ಆಯ್ತು ಸರ್.
ಹಾಂ, ಮುಗೀತು ಅಲ್ವಾ?
ಹ್ಞೂ ಹ್ಞೂ
ಲೈಟ್ ಇಷ್ಟೇ ಇರೋದಿಲ್ಲ ಲೈಟು.
ಹ್ಞೂ ರೀ.
ನೋಡಿ ಮಂಜು, ಆ ಕಾಲದಲ್ಲಿ ಹೊಸ್ಲು ನೋಡಿ, ಒಂದಡಿ ಇದೆ ಇದು, ಒಂದಡಿ.
ಹಾಂ, ಹೌದು ರೀ.
ಇವಾಗೆಲ್ಲ ನಾಲ್ಕು ಇಂಚು ಆರು ಇಂಚು ಇಡೋದು.
ಒಂದೊಂದು ತಾಲಿ ಇಲ್ಲ ಇಲ್ಲ ರೀ.
ಇಲ್ಲ ಇಲ್ಲ, ಹೊಸ್ಲು ಎಷ್ಟು ದೊಡ್ಡದಿದ್ರೆ ಸಂಸಾರ, ಆಮೇಲೆ ಅವರು ಇದು ಅಭಿವೃದ್ಧಿ ಅಷ್ಟು ಚೆನ್ನಾಗಿ ಆಗ್ತಾರೆ.
ಹಾಂ, ಕುಟುಂಬ. ಹಾಂ,
ಈಗ ನೀವು ಐದು ಜನ ಅಂತಂದ್ರು, ಮೂರು ಜನ ಅಕ್ಕ ತಂಗಿರು, ದೊಡ್ಡ ಸಂಸಾರ ಆಗ್ತದೆ.
ಹೌದು ಸರ್.
ಹೊಸ್ಲು ದೊಡ್ಡದಿರಬೇಕು.
ಹೌದು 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 ಸರ್.
ಇವಾಗ ಯಾರು ದೊಡ್ಡದಿಡೋದಿಲ್ಲ ನೋಡು, ಒಂದಡಿ ಬರುತ್ತೆ.
ಹಾಂ,
ಯಾವಾಗಲೂ ಹೊಸ್ಲು ಹಿಂಗೆ ಎತ್ತಿ ಹಿಂಗೆ ಹಿಂಗೆ ಇಡಬೇಕು. ಮಾಮೂಲಿ ದೇವಸ್ಥಾನಕ್ಕೆಲ್ಲ ದೊಡ್ಡದಾಗಿ ಇಡ್ತಾರಲ್ಲ, ಆ ಥರ ಮನೆಗೂ ಈ ಥರ ಹೊಸ್ಲು ದೊಡ್ಡದಿದ್ರೆ ಒಳ್ಳೆಯದು.
ಹೌದು ಹೌದು ಹೌದು.
ಎಷ್ಟು ಹೈಟದ್ದು ಹೊಸ್ಲಿದ್ರೆ ಅಷ್ಟು ಒಳ್ಳೇದು ಅಂತ ಹಳೆ ಕಾಲದಲ್ಲಿ ಹೇಳ್ತಾರೆ.
ಹ್ಞೂ ಹ್ಞೂ,
ಈಗ ನಿಮ್ದು ಏನಾಯ್ತು ಅಂದರೆ, ಇಲ್ಲ ಡಿವೈಡ್ ಆದಮೇಲೆ ಗೋಡೆ ಹಾಕಿದ್ರೆ ಇದು.
ಹೌದು, ಹೊಸ್ದಾಗಿ ಕಟ್ಟಿರೋದು.
ಹಾಂ
ಅವಾಗ ಒಂದ ಮನೆ ಇರೋದು ಅಷ್ಟು ನಡುವೆ.
ಹಾಂ
ಈಗ ಆಮೇಲೆ ಡಿವೈಡ್ ಮಾಡ್ಕೊಂಡಿಂದ ಅವ್ರು ಆ ಕಡೆ ಮಾಡ್ಕೊಂಡಾರ, ನಾವು ಈ ಕಡೆ ಮಾಡ್ಕೊಂಡ್ವಿ.
ಈ ಕಡೆ ಮಾಡ್ಕೊಂಡಿದ್ರೆ ಅದು ಮೈನಸ್ ಆಯಿತು.
ಹಾಂ
ಏನಾಯ್ತು, ಇದು ಮೈನಸ್ ಡೋರ್ ಆಯಿತು.
ಹಾಂ
ಈ ಡೋರ್ ಆ್ಯಕ್ಚುಲಿ ಆ ಕಡೆ ಆ ಕಡೆ ಇರಬೇಕಾಗಿತ್ತು.
ಹಾಂ ಹಾಂ ಹಾಂ,
ಇವಾಗ ನೀವು ಒಟ್ಟು ಕುಟುಂಬ ಇದ್ದಾಗ ಚೆನ್ನಾಗಿದ್ರಿ, ಜೋರಾಗಿರ್ತೀರಿ.
ಹೌದು ಹೌದು ಹೌದು.
ಡಿವೈಡ್ ಆದಮೇಲೆ ಹಂಗೆ ನಿಧಾನ.
ಅವಾಗಿನ ಅವಾಗ ಮನೆ ಇದ್ದಾಗ ಏನು ತೊಂದರೆಗಳಿರಲ್ಲ. ಅದನ್ನ ಅದು ಅದು ಮಮ್ಮಿ ಮಾಹಿತಿ ಕೇಳ್ಬೇಕಾದ್ರೆ ಮಮ್ಮಿ ಕೇಳ್ಬೇಕ್ರಿ ನೀನು.
ಹಾಂ ಹಾಂ ಇದು ಹಾಕಿದ ಮೇಲೆ ಗೋಡೆ ಮುಗೀತಾವ ನೋಡಿ.
ಹಾಂ,
ಯಾಕಂದರೆ ಇದು ನೋಡಿ, ಇದೇನಾಯಿತು, ಆಗ್ನೇಯ ಅಗ್ನಿಮೂಲೆ ಬಂತು.
ಹೌದು
ಇದು ಉತ್ತರ ಪೂರ್ವ ಅಲ್ವಾ, ಪೂರ್ವದ ಈಶಾನ್ಯ ಅದು, ಇದು ಆಗ್ನೇಯ.
ಹೌದು ಹ್ಞೂ, ಹೌದು ಹೌದು
ಆಗ್ನೇಯ ಎಂಟ್ರಿ ಆಯ್ತು ಇದು. ಬೆಂಕಿ, ಸುಮ್ಮನೆ ಜಗಳ ಜಗಳ ಟೆನ್ಷನ್, ಯಾವಾಗಲೂ ಕಿರಿಕು ಆ ಥರ ಇರ್ತದೆ.
ಹ್ಞೂ, ಹೌದು ಹೌದು
ಇದು ಇಲ್ಲಿ ಅಲ್ಲಿ ಆ ಕಡೆ ಅಲ್ಲಿ ಅಲ್ಲಿರ್ಬೇಕಾಗಿತ್ತು, ಇಲ್ಲೇ ಐತೆ ಅಷ್ಟೆ.
ಹಾಂ ಹಾಂ ಹಾಂ,
ಓಕೆ, ನೀವು ಜ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಚೆನ್ನಾಗಿತ್ತು.
ಹೌದು.
ನೋಡಿ ಮಂಜು, ನಿನ್ನ ಮನೆಗೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು, ಒಂದು ಇಂಚ್ ಕಡಿಮೆ ಇರುತ್ತೆ ಈ ಕಡೆ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಬಟ್ ಇದು ಪೂರ್ವ, ಉತ್ತರ, ಹ್ಞೂ
ಹ್ಞೂ ಹ್ಞೂ
ಪಶ್ಚಿಮ ದಕ್ಷಿಣ.
ಹ್ಞೂ ಹ್ಞೂ ಹ್ಞೂ
ಓಕೆ, ನೋಡಿ ಇದು ಹಾಲು ಇಪ್ಪತ್ತೈದಕ್ಕೆ ಹದಿಮೂರು ಹಾಲ್ ಬರುತ್ತೆ.
ಹ್ಞೂ
ಓಕೆ, ಇದು ಹನ್ನೆರಡಕ್ಕೆ ಹನ್ನೆರಡು ಹಾಲ್ ಬರುತ್ತೆ, ಇದು ರೂಮ್ ಬರುತ್ತೆ, ಬೆಡ್ರೂಮ್.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಇದಕ್ಕೆ ಪೂರ್ವಕ್ಕೊಂದು ಡೋರು, ಉತ್ತರಕ್ಕೊಂದು ಡೋರು, ಎರಡು ಸಿಂಹ ಬಾಗಿಲು.
ಹ್ಞೂ ಹ್ಞೂ ಹ್ಞೂ
ಬಾಗಿಲಿಗೆ ಆ ಕಡೆ ಒಂದು ಕಿಟಕಿ, ಈ ಕಡೆ ಒಂದು ಕಿಟಕಿ.
ಹ್ಞೂ
ಇಲ್ಲಿ ಉತ್ತರದಲ್ಲೂ ಅಷ್ಟೇ, ಆ ಕಡೆ ಒಂದು ಕಿಟಕಿ, ಈ ಕಡೆ ಒಂದು ಕಿಟಕಿ.
ಹ್ಞೂ
ವಾಯುವ್ಯದಲ್ಲಿ ಮೆಟ್ಲು.
ಹ್ಞೂ
ಇದಕ್ಕೆ ಟಚ್ ಮಾಡಿದರೆ ಹಾಕೋಬೇಕು ಮೆಟ್ಲು, ಏನೋ ಅದು ಬಿಲ್ಡಿಂಗ್ ಟಚ್ ಆಗಬಾರ್ದು.
ಹ್ಞೂ ಹೌದು ಸರ್.
ಓಕೆ, ಸೊ ಮತ್ತು ಇಲ್ಲಿ ಚಿಕ್ಕದೊಂದು ದೇವ್ರ ಮನೆ ಕಾರ್ನರಲ್ಲಿ, ಮತ್ತು ಅಡುಗೆ ಮನೆಗೆ ಇಲ್ಲೊಂದು ಎಂಟ್ರಿ.
ಹ್ಞೂ ಹ್ಞೂ
ಅದಾದಮೇಲೆ ಅಡುಗೆ ಮನೆ ಆಪೋಸಿಟ್ಟು ಇಲ್ಲೊಂದು ಕಿಟಕಿ, ಸ್ಟ್ರೈಟ್ ಆಪೋಸಿಟ್ಟು ನೋಡಿ ಇದು ನಾರ್ತ್ ಡೋರ್ಗೆ ಮತ್ತು ಅಡುಗೆ ಮನೆ ಡೋರ್ಗೆ ಮತ್ತು ಇಲ್ಲಿ ಕಿಟಕಿಗೆ ಸ್ಟ್ರೈಟ್ ಸ್ಟ್ರೈಟ್ ಇರಬೇಕು.
ಹ್ಞೂ ಹ್ಞೂ
ಓಕೆ, ಸೇಮ್ ಅದೇ ಥರ ಪೂರ್ವದ ಡೋರ್ಗೆ ಈ ಪಶ್ಚಿಮದಲ್ಲಿ ಒಂದು ಡೋರ್ ಬರುತ್ತೆ.
ಹ್ಞೂ
ಈ ಪಶ್ಚಿಮದ ಡೋರು ಪೂರ್ವ ಡೋರು ಸ್ಟ್ರೈಟ್ ಸ್ಟ್ರೈಟ್ ಇರಬೇಕು.
ಹ್ಞೂ
ಓಕೆ, ಮತ್ತು ನೋಡಿ ಇಲ್ಲಿ ಬೆಡ್ರೂಮ್ಗೆ, ಮಾಸ್ಟರ್ ಬೆಡ್ರೂಮ್ಗೆ ಈ ಡೋರು ಮತ್ತು ಇಲ್ಲಿ ಕಿಟಕಿ, ಮತ್ತು ಇಲ್ಲಿಂದ ಸ್ಟ್ರೈಟು ಸ್ಟ್ರೈಟ್ ಇಲ್ಲಿ ಇಲ್ಲಿ ಕಿಟಕಿ ಇರಬೇಕು ಹಾಲಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಿ ಲೈನ್ ಬರುತ್ತೆ, ಫುಲ್ ಲೈನಿಂಗೆ.
ಹ್ಞೂ
ಸೊ ಇದು ಯೂನಿಸೂತ್ರ ಅಂತಾರೆ ಇದನ್ನು, ನಮ್ಮ ಆಂಧ್ರದಲ್ಲಿ ಗುರುಗಳು ಹೇಳಿರೋದು.
ಹ್ಞೂ ಹ್ಞೂ ಹ್ಞೂ
ಹಿಂಗಿದ್ದಾಗ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಸೆಂಟ್ರಲ್ ಬಾತ್ರೂಮ್ ಕೊಟ್ಟಿದ್ದೀನಿ, ಇದಕ್ಕೊಂದು ಕಿಟಕಿ, ಇದಕ್ಕೊಂದು ಕಿಟಕಿ ಇದು ಕೊಟ್ಟಿದ್ದೀನಿ.
ಹ್ಞೂ
ನೋಡಿ ಕುಬೇರ ಮೂಲೆಯಲ್ಲಿ ನೋಡಿ, ಇದು ಕುಬೇರ ಮೂಲೆ ಬೆಡ್ರೂಮ್ಗೆ ಆಗ್ನೇಯದಲ್ಲೊಂದು ಆಗ್ನೇಯದಲ್ಲೊಂದು ವಿಂಡೋ ಮತ್ತು ಈ ವಾಯುವ್ಯದಲ್ಲೊಂದು ವಿಂಡೋ.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಇಷ್ಟು ನಿನ್ನ ಕುಷ್ಟಗಿ ಮನೆ ಮಂಜೂರೇ.
ಹ್ಞೂ
ಮತ್ತು ಇನ್ನೇನು ಸಮಾಚಾರ? ಇಷ್ಟು ಮಾಡಿದ್ದೀನಿ, ಇದು ಹಾಕು, ಚೆನ್ನಾಗಿರುತ್ತೆ, ಫಸ್ಟ್ ಕ್ಲಾಸಾಗುತ್ತೆ.
ಹ್ಞೂ ಹ್ಞೂ
ಹ್ಞೂ, ನಿಮ್ಮ ತಾಯಿಯವರಲ್ವಾ?
ಹೌದು ಸರ್.
ಹಾಂ, ನೋಡಿ ಇದು ಎಲ್ಲ ಹಳೆ ಮನೆ, ಮಂಜು ಅವ್ರು ಕೂತಿದ್ದಾರೆ.
ಹಾಂ
ಓಕೆ, ಎಲ್ಲ ಎಲ್ಲ ಮೆಜರ್ಮೆಂಟ್ ಎಲ್ಲ ಆಯಿತು, ಸೈಟ್ ಮಾರ್ಕಿಂಗ್ ಆಯಿತು, ನೈಂಟಿ ಡಿಗ್ರಿಗೆಲ್ಲ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ರೀ.
ಸೊ ಮಂಜು ನೋಡಿ ಇದೊಂದು ಮನೆ, ಎಲ್ಲ ವುಡ್ ಮನೆಗಳು ಎಷ್ಟು ಅದ್ಭುತವಾಗಿದ್ದಾವೆ ಎಲ್ಲ ಈ ಊರಲ್ಲೆಲ್ಲ ಇದೇ ಥರ.
ಹ್ಞೂ
ಹಾಂ ಹ್ಞೂ, ಮೇಸ್ತ್ರಿ ಈ ಕಡೆ ಬಾ ಮೇಸ್ತ್ರಿ, ನಿನ್ನ ತೋರಿಸ್ಬೇಕು ಮೈನು.
ನಮ್ಮ ಮೇಸ್ತ್ರಿ ಅವ. ಹಾಂ
ಹ್ಞೂ, ಏನು ಹೆಸರು?
ಸಂತೋಷ್ ಸರ್.
ಸಂತೋಷ್.
ಹ್ಞೂ ಸರ್.
ಹ್ಞೂ, ಚೆನ್ನಾಗಿ ಕಟ್ತೀಯ ನಾನು, ಪ್ಲಾನಿಂಗ್ ಚೆನ್ನಾಗಿದೆಯಾ?
ಹಾಂ ಹಾಂ ಚೆನ್ನಾಗೈತೆ ಸರ್. ನಾವು ಬೆಂಗಳೂರಲ್ಲಿ ಅಲ್ಲೆಲ್ಲ ಇಂಜಿನಿಯರ್ ಹತ್ರನೇ ಕೆಲಸ ಮಾಡಿ ಬಂದಿದ್ದೀವಿ.
ಹೌದಾ, ಮಾಡಿದ್ದೀರಾ?
ಹ್ಞೂ ಸರ್.
ಹ್ಞೂ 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 ಹೆಂಗಿದೆ ಪ್ಲಾನಿಂಗು?
ಹಾಂ, ಚೆನ್ನಾಗೈತೆ ಸರ್.
ಈ ಥರ ಪ್ಲಾನ್ ಎಲ್ಲ ನೋಡಿದ್ದಾ?
ಹಾಂ, ನೋಡೀನಿ ಸರ್, ಅಲ್ಲಿ ಬೆಂಗಳೂರಲ್ಲಿ ನೋಡಿದ್ದೀನಿ ಸರ್. ಇಲ್ಲಿ ಈ ಥರ ಯಾರೂ ಕಟ್ಸಿಲ್ಲ ಸರ್.
ಅಲ್ಲ, ಈ ಥರದ ಪೂರ್ವ ಉತ್ತರ ನಾವು ಡೋರುಗಳು ಇಷ್ಟಿಷ್ಟು ಡೋರ್ ಇಟ್ಟಿರೋದು.
ಹಾಂ, ಇಷ್ಟು ಡೋರ್ ಯಾರೂ ಇಟ್ಟಿಲ್ಲ ಸರ್ ಇಲ್ಲಿ.
ಹಾಂ, ಯಾರು ಇಟ್ಟಿಲ್ಲ.
ಇಟ್ಟಿಲ್ಲ ಸರ್, ಇಟ್ಟಿಲ್ಲ ಸರ್.
ಹ್ಞೂ, ಈ ಥರ ನಿಮ್ಗೆ ಯಾರನ್ನ ಹೇಳಿದ್ರಾ ಈ ಕಡೆ ಈ ಕಡೆ ಇದು ವಿಂಡೋ, ಇದು ಡೋರುಗಳು ಇದೆಲ್ಲ? ಅಲ್ಲ.
ಇದನ್ನೆಲ್ಲ ನಾವೇ ನೋಡ್ಕೊಂಡು ಇಡ್ತೀವಿ ಸರ್. ಅವ್ರಿಗಂತೂ ಇಲ್ಲಿಯವ್ರಿಗೆ ಏನು ಗೊತ್ತಿಲ್ಲ ಸರ್ ಅದು ಜಾಸ್ತಿ.
ಹಾಂ, ನೀವೇ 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 ಇಂಜಿನಿಯರು, ನೀವೇ ಮೇಸ್ತ್ರಿ ಎಲ್ಲ.
ಹ್ಞೂ ಸರ್. ಅಂದರೆ ನಾವು ಮಾಡಿದ ಕೆಲಸ ಎಲ್ಲಿಯೂ ಫೇಲ್ ಆಗಿಲ್ಲ ಸರ್ ಇವತ್ತು.
ಹಾಂ, ಓಕೆ, ಸರಿ ಸರಿ ಸರಿ. ಹಾಂ ಮಂಜು ನೋಡಿ ಸ್ನೇಹಿತರೆ,
ಹ್ಞೂ, ಹೇಳಿ ಸರ್.
ಮನೇಲಿ ಒಂದು ಸಿ ತೋರಿಸ್ತೀನಿ ನೋಡಿ. ನಾವೆಲ್ಲ ನಮ್ಮ ಊರಲ್ಲಿ ಭತ್ತ ಸ್ಟಾಕ್ ಇಟ್ಕೊತೀವಿ, ರಾಗಿ ಸ್ಟಾಕ್ ಇಟ್ಕೊತೀವಿ. ಇವ್ರು ನೋಡಿ ಜೋಳ ಸ್ಟಾಕ್ ಇಟ್ಕೊಂಡಿದ್ದಾರೆ ನೋಡಿ. ನಾನು ಇದು ನೋಡಿಬಿಟ್ಟು ನಾನು ಸೈಲೇಜ್ ಇದು ಅಂದ್ಕೊಂಡೆ ನೋಡಿ. ಒಂದು ವರ್ಷ ಇದು, ಈ ಹೊಸ ವರ್ಷದಂತೆ ಇದು, ಮೊನ್ನೆ ಹೋದ ವರ್ಷದ ಇದು. ಅದರಲ್ಲಿ ಒಂದು ನೋಡಿ, ಒಂದು ಆಲ್ಮೋಸ್ಟ್ ಒಂದು ಮೂರು ಕ್ವಿಂಟಾಲ್ ಅದರಲ್ಲಿದೆ. ಇದರಲ್ಲಿ ಒಂದು ಹತ್ತು ಕ್ವಿಂಟಾಲ್ ಇದೆ ಜೋಳ ಅಲ್ವಾ,
ಬಿಳಿ ಜೋಳ.
ಹಾಂ
ಬಿಳಿ ಜೋಳ. ಅವ್ರು ನಾವು ರಾಗಿ ಸ್ಟಾಕ್ ಮಾಡಿರ್ತೀವಿ, ಅವರು ಜೋಳ ಸ್ಟಾಕ್ ಮಾಡಿರ್ತಾರೆ ರೊಟ್ಟಿಗೆ ಅಲ್ವಾ.
ರೊಟ್ಟಿ ಸರ್.
ಹೌದು ಸರ್.
ರೊಟ್ಟಿ ಇಲ್ಲಾಂದರೆ ನಿಮ್ಗೆ ಆಗೋದಿಲ್ಲ,
ಇಲ್ಲ
ಆಗೋದಿಲ್ಲ.
ನಮಗೆ ಮುದ್ದೆ ಇಲ್ಲಾಂದರೆ ಆಗೋದಿಲ್ಲ. ಹಾಂ, ಅದು ನೋಡಿ ಇಷ್ಟು ಜೋಳ ಇಷ್ಟು ಸ್ಟಾಕ್ ಯಾರೋ ನಮ್ಮ ಕಡೆ ಅಂದರೆ ನಿಮ್ಮದು ದೊಡ್ಡ ಫ್ಯಾಮ್ಲಿ ಇರಬೇಕಲ್ಲ, ಒಂದು ಹದಿನೈದು ಇಪ್ಪತ್ತು ಜನ ಇದ್ದಾರಾ?
ಹೌದು ಸರ್. ಹೌದು ಸರ್. ಹ್ಞೂ ರೀ, ಹದಿನೈದು ಜನ ಅಂತ ಇದ್ದೀವಿ.
ಹಾಂ ಹ್ಞೂ
ಹದಿನೈದು ಐತೆ ಸರ್.
ಅವ್ರು ಬರೀ ಹತ್ತು ಮಂದಿ ಮೊಮ್ಮಕ್ಳು.
ಇಲ್ಲ ಮಿಲ್ಗೆ ಮಿಲ್ಗೆ ಹಾಕ್ಸ್ಕೊಂಬರ್ತೀರಾ ತೊಗೊಂಡೋಗಿ?
ಹಾಂ,
ಹ್ಞೂ ಸರ್, ಮಿಲ್ಲಿಗೆ ಇಟ್ಟು ಹಿಟ್ಟು ಹಾಕ್ಸ್ಕೊಂಬರ್ತಾರೆ ಸರ್.
ಮಿಲ್ ಹಾಕ್ಸಿ ಹಿಟ್ಟು ಹಾಕ್ಸ್ಕೊಂಬರ್ತಾರೆ.
ಜೀನ್ಕ ಜೀನ್ಗೆ ಹೋಗಿ ಹಾಕ್ಸ್ಕೊಂಬರ್ತೀವಿ.
ಹಾಂ, ಊರಲ್ಲೈತೆ.
ಇಲ್ಲೇ ಊರಲ್ಲಿದೆ ಜೀನ. ಹ್ಞೂ ರೀ.
ಹಾಂ, ಚೆನ್ನಾಗಿ ಮಾಡ್ತೀಯಮ್ಮ ರೊಟ್ಟಿ ನೀನು?
ಹ್ಞೂ ರೀ.
ಹಾಂ, ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತೀರಾ?
ಇವರೆಲ್ಲ ಚಿಕ್ಕ ವಯಸ್ಸಿನಾಗ ಕಲ್ಕೊಂಬಿಟ್ಟಿರ್ತಾರೆ.
ಹಾಂ, ಊರೇನು ಅಯ್ಯಪ್ಪ, ಎಷ್ಟು ವರ್ಷ? ಎಂಬತ್ತಾ ಎಷ್ಟು?
ಎಷ್ಟನ್ರಿ
ಎಪ್ಪತ್ತೈದು ಇರ್ಬೋದು.
ಎಪ್ಪತ್ತೈದು.
ಹ್ಞೂ ರೀ.
ಹ್ಞೂ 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 ಜೋಳ ಇಷ್ಟನೇ ಬೆಳೀತಾ ಇದ್ದೀ, ಇನ್ನೂ ಜಾಸ್ತಿ ಬೆಳೀತಿದ್ರಾ?
ಬೆಳಿತಾರೆ ಈಗ ಇಷ್ಟು ಬೆಳಿತಾರೆ. ಅವಾಗ ಉಪವಾಸ ವನಸ್ ಬಿದ್ದು ದೊಡ್ಡವ್ರು ಮಾಡೀರಿ ಇವ್ರನ್ನ. ಈಗ ಬೆಳಿತಾವ್ರಿ ಮಕ್ಳು ಹಂಗಂಗೆ ಬಂದಿಂದ ದುಡಿಯಾಕತ್ತಿಂದ ಬೆಳ್ಯಾಕತ್ತಾರ, ಬೆಳಿತಾರೆ.
ಹಾಂ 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 ಹಾಂ, ಈಗ ಬೆಳೀತ, ಹೌದೌದು, ಈಗ ಬೆಳೀತಾವ್ರೆ. ಹ್ಞೂ ಹ್ಞೂ ಓಕೆ, ಒಳ್ಳೇದಾಗಲಿ, ಬೇಗ ಮನೆ ಕಟ್ಟು, ಗೃಹ ಪ್ರವೇಶಕ್ಕೆ ಬರ್ತೀನಿ.
ಓಕೆ ಸರ್. ಹ್ಞೂ ರೀ. ಬರ್ರ. ಓಕೆ.